ಪಕ್ಷದ ಮುಖಂಡರೇ, ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲ congress ಬಂಧುಗಳೇ, ಸರ್ಕಾರ ನಮ್ದು ಇರೋಂಥ ಸಂದರ್ಭದಲ್ಲಿ ಅನೇಕ ಮುಖಂಡಗಳಿಗೆ ನಾವು ಅವರವರ ಮಟ್ಟಕ್ಕೆ ತಕ್ಕ ಹಾಗೆ ಅಧಿಕಾರಗಳನ್ನು ಕೊಡಬೇಕಾಗ್ತದೆ. ಅಧಿಕಾರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಯಾರಿಗೆ ಚುನಾವಣೆ ನಿಲ್ಲಿಸಿ ನಾವು ಗೆಲ್ಬೋದು, ಯಾವ ಜನಾಂಗಕ್ಕೆ ಚುನಾವಣೆ ನಿಲ್ಲಿಸಿ ಗೆಲ್ಸಕ್ಕಾಗಲ್ಲ, ಇಂಥವನ್ನೆಲ್ಲರನ್ನು ಮನಗಂಡು ನಾವೆಲ್ಲರಲ್ಲಿ ಹಿಂದಿನಿಂದ ಅದೇ ರೀತಿಯಾಗಿ ಯಾರು ಕೊರೋನಾ ಸರಿ ನಾವೆಲ್ಲ ಚರ್ಚೆ ಮಾಡಿ ಮಾತಾಡಿದ್ವಿ. ಆಗ ರಾಜಪ್ಪನವರು ಕೊಡ್ಬೋದು, ಸೂಕ್ತವಾಗಿ ಇದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ಮಾತು ಎಲ್ಲರೂ ಹೇಳಿದ್ರು. ಸರಿ, ಎಲ್ಲರ ಒಂದು ಅಭಿಪ್ರಾಯನ ತಗೊಂಡು, ಅವ್ರ ಜನಾಂಗದ ಎಲ್ಲ ಮುಖಂಡಗಳ ಅಭಿಪ್ರಾಯ ತಗೊಂಡು ಇವತ್ತು ರಾಜಪ್ಪನವರ ಅಧ್ಯಕ್ಷ ಮಾಡಿದ್ವಿ. ಮತ್ತೆ ಎಲ್ಲ ಜನಾಂಗ ಮತ್ತೆ ಎಲ್ಲ ಏರಿಯಾ ಇಡೀ ಕ್ಷೇತ್ರದಲ್ಲಿ ಆ ಭಾಗ ಕೊಡಾಲ ಭಾಗನೂ ಸೇರಿಸಿ ಈ ಭಾಗನೂ ಸೇರಿಸಿ ಎಲ್ಲರನ್ನೂ ಒಂದು ಹತ್ತು ಹನ್ನೊಂದು ಜನ ಹದಿಮೂರು ಜನ ಅಲ್ಲ ಒಟ್ಟು ಹದಿನಾಲ್ಕು ಹದಿನಾಲ್ಕು ಜನ ಸದಸ್ಯರುಗಳನ್ನು ಕೂಡ ಇವತ್ತು ಮಾಡಿದ್ರು. ಇವತ್ತು ಕಚೇರಿ ಉದ್ಘಾಟನೆ ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆ ಬಹಳ ಒಳ್ಳೆಯ ಯೋಜನೆ. ಸುಮ್ಮನೆ ಟೀಕೆ ಮಾಡ್ತಾರೆ ಬೇಕು ಅಂತ ಹೊಟ್ಟೆ ಕಿಚ್ಚಿಗೆ bjp ಅವರು. bjp ಅವ್ರಿಗೆ ಗೊತ್ತು, ಇದೇ ರೀತಿಯಾಗಿ ಗ್ಯಾರಂಟಿ ಯೋಜನೆಗಳನ್ನ ಮುಂದುವರಿಸ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಮತ್ತೆ ಬರೋದು ಕಷ್ಟ ಅಂತಕ್ಕಂಥದ್ದು bjp ಅವ್ರಿಗೆ ಅರ್ಥವಾಗಿದೆ. ಅದಕ್ಕೆ ಇದು ಹೆಂಗಾದ್ರೂ ಮಾಡಿ ಯೋಜನೆಗಳನ್ನ ನಿಲ್ಲಿಸ್ಬಿಡ್ಬೇಕು ಅಂತೇಳಿ, ಯಾಕೆ ಸರ್ಕಾರದ ದುಡ್ಡೇ ಇಲ್ಲ, ಯಾವ್ದು ಯೋಜನೆಗಳೇ ಇಲ್ಲ, ಈ ಗ್ಯಾರಂಟಿ ಯೋಜನೆಗಳಿಗೆಲ್ಲ ದುಡ್ಡು ಕೊಡ್ತಾ ಇದ್ದಾರೆ, ಇದು ಬೇಕಾಗಿರ್ಲಿಲ್ಲ, ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ. ಕೊಟ್ಟರು ಅಪಪ್ರಚಾರ ಮಾಡೋದು, ಆ ಕೊಡೋದು ಒಂದು ತಿಂಗಳಲ್ಲಿ ಹದಿನೈದು ದಿನ ಲೇಟ್ ಆದ್ರೆ ಆಗ್ಲೂ ಕೂಡ ಅಪಪ್ರಚಾರ ಮಾಡ್ತಕ್ಕಂಥದ್ದು. ಇದವ್ರ ಮಧ್ಯದಿಂದ ರೂಢಿ ಆಗ್ಬಿಟ್ಟಿದೆ ಅದು. ಆದ್ರೆ ಇವತ್ತು ಗ್ಯಾರಂಟಿ ಯೋಜನೆಗಳಿಂದ ಏನೇನು ಪ್ರಯೋಜನ ಪಡೀತಾ ಇದ್ದಾರೆ ಅಂತಕ್ಕಂಥದ್ದನ್ನ ಈಗೆಲ್ಲ ಚಂದ್ರು ಹೇಳಿದ್ರು. ಆರು ಲಕ್ಷ ಜನ ದುಡ್ಡು ಕೊಟ್ಟು ಹೋಗ್ಬೇಕಾದ್ರೆ ಎಷ್ಟು ಖರ್ಚಾಗ್ತಿತ್ತು, ಇವತ್ತು ಆರು ಲಕ್ಷ ಜನ ಉಚಿತವಾಗಿ ಬರೀ ಇಲ್ಲೇ ಅಲ್ಲ, ಧರ್ಮಸ್ಥಳ ಇರ್ಬೋದು, ಕಟೀಲ್ ಇರ್ಬೋದು, ನಮ್ಮ ಜನಗಳು ಅದರಲ್ಲೂ ತಾಯಂದ್ರು ಮನೆಯಿಂದ ಆಚೆಗೆ ಎಷ್ಟೋ ಜನ ಬಂದಿರಲಿಲ್ಲ. ಇವತ್ತೆಲ್ಲ ಸಂಘಗಳು ಮಾಡ್ಕೊಂಡು ಇಡೀ ಕರ್ನಾಟಕದಲ್ಲಿ ಎಷ್ಟು ದೇವಸ್ಥಾನಗಳಿದೆ ಎಲ್ಲನೂ ನೋಡ್ಕೊ ಬರ್ತಕ್ಕಂಥದ್ದಾಗಿದೆ. ಅದು ಯಾರು ಸೇರಬೇಕು ಅಂದ್ರೆ ಸನ್ಮಾನ್ಯ siddaramaiah dk shivakumar ಅವರಿಗೆ ಈ ಯೋಜನೆ ತಂದಂತ ಸಲ್ಲಬೇಕು. ಹಾಗಾಗಿ ಅಂತ ಒಂದು ಬಡವರಿಗೆ ಬರ್ತಕ್ಕಂಥ ಯೋಜನೆ, ಆ ಯೋಜನೆಯನ್ನು ಅನುಷ್ಠಾನ ಮಾಡ್ತಕ್ಕಂಥದ್ದು ಅಂದ್ರೆ ಸರಿಯಾದ ರೀತಿಯಲ್ಲಿ ನಡೀತಾ ಇದೆಯಾ, ಬಡವರಿಗೆ ತಲುಪ್ತಾ ಇದೆಯಾ, ಕಟ್ಟ ಕಡೆ ಮನುಷ್ಯನಿಗೆ ಆ ಯೋಜನೆಗಳು ಬರ್ತಾ ಇದೆಯಾ, ಇದನ್ನ ನೋಡೋದಕ್ಕೋಸ್ಕರ ಒಂದು ಸಮಿತಿ ಮಾಡಿರ್ತಕ್ಕಂಥದ್ದು. ಹಲವಾರು ಈಗಾಗಲೇ ಒಂದ್ ಎರಡು ಮೂರು ಸಭೆಗಳು ಮಾಡಿದ್ದಾರೆ ರಾಜಪ್ಪನವರು. ಏನೇನು ಕುಂದು ಕೊರತೆ ಇದ್ದಾವೆ ಎಲ್ಲರನ್ನು ಪಟ್ಟಿ ಮಾಡ್ಕೊಂಡು ಅಧಿಕಾರಿಗಳ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ ಕೆಲಸ ಮಾಡ್ತಾರೆ. ಒಂದು ಅಧಿಕಾರ ಕೊಡ್ತಕ್ಕಂಥದ್ದು ಅಥವಾ ಅಧಿಕಾರ ತಗೊಳ್ತಕ್ಕಂಥದ್ದು ಮುಖ್ಯ ಅಲ್ಲ. ಆ ಅಧಿಕಾರದಲ್ಲಿ ಇದ್ದಾಗ ಏನ್ ಕೆಲಸ ಮಾಡಿದ್ರೆ ಯಾವ ರೀತಿಯಾಗಿ ನಾವು ಬಡವರಿಗೆ ನ್ಯಾಯ ಒದಗಿಸ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಆ ಬಡವರಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನ ರಾಜಪ್ಪನವರು ಮತ್ತು ಸಮಿತಿಯವರೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದಕ್ಕೋಸ್ಕರ ಕ್ಷೇತ್ರ ಜನರ ಪರವಾಗಿ ತಮಗೆ ಅಭಿನಂದನೆಯನ್ನ ಮಾಡ್ಕೊಂಡು ಹೋದಾಗ ನಮ್ಮ ಜನಗಳಿಗೂ ಅನುಕೂಲ ಆಗ್ತದೆ, ಪಕ್ಷನೂ ಕೂಡ ಸಂಘಟನೆ ಆಗ್ತದೆ. ಆ ಕೆಲಸಗಳನ್ನ ಮಾಡಬೇಕು. ಮತ್ತು ಇನ್ನೂ ಅನೇಕ ಸಮಿತಿಗಳು ಆಗಬೇಕು. ಸುಮಾರು ಒಂದು ವರ್ಷದ ಕೆಳಗಡೆನೆ ಮೊನ್ನೆ ಅಧ್ಯಕ್ಷರು ಕೇಳಿದ್ರು dk shivakumar ಅವರು, ನಿಮ್ಮ ಕ್ಷೇತ್ರದಲ್ಲಿ ಯಾವ ಕಮಿಟಿ ಇದೆ ಎಲ್ಲ ಕಮಿಟಿ ಕೂಡ ಮಾಡಿಕೊಡಿ ಅಂತ ಮಾಡಿ ಕಳಿಸ್ದೆ. ಅದು ಇನ್ನೂ ಕೂಡ ಮಾಡಿಲ್ಲ. ನಮ್ದು ಒಂದೇ ಅಲ್ಲ, ಬೇರೆ ಕಡೆನೂ ಕೂಡ ಮಾಡಿಲ್ಲ. ದರ್ಖಾಸ್ತು ಕಮಿಟಿ ನಮ್ಗೆ ಗೊತ್ತಿರಲಿಲ್ಲ. ಗೊತ್ತಿಲ್ಲದೆ ಹೋಗಿ ಯಾರೋ ಶಾಸಕರ ಪರವಾಗಿ ಯಾರೋ ಹೋಗಿ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಬಂದ್ಬಿಟ್ರು. ಅದು ಗೊತ್ತಾದ ನಂತರ ಅದನ್ನು ಕ್ಯಾನ್ಸಲ್ ಮಾಡಿ ಮತ್ತೆ ನಮ್ಮ congress ಜನಗಳನ್ನ ಹಾಕಿ ಅಲ್ಲಿ ಈಗ ಅದು ಒಂದು ದರ್ಖಾಸ್ತು ಕಮಿಟಿ ಒಂದು, ಅದ್ರೂ ಕೂಡ congress ನವರು ಎಲ್ಲರೂ ಆಗಿದ್ದಾರೆ. ಇನ್ನು ಅನೇ ಇನ್ನೂ ಒಂದು ಎಂಟು ಹತ್ತು ಸಮಿತಿಗಳಿದ್ದಾವೆ. ಮುಕ್ಕಾಲು ಭಾಗ ಈ ತಿಂಗಳೊಳಗಡೆ ಆಗ್ಬೋದು ಅನ್ನೋ ಕಾಣ್ತದೆ. ಅದನ್ನು ಕೂಡ ಮಾಡ್ತಕ್ಕಂಥದ್ದು ಮಾಡೋಣ. ಜೊತೆಗೆ ಇನ್ನು ಸ್ವಲ್ಪ ದಿವಸದಲ್ಲೇ ತಾಲೂಕು ಜಿಲ್ಲಾ ಪಂಚಾಯತಿ ಬರ್ತದೆ. ಬಂದಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಅಧಿಕಾರ ಸಿಗ್ತಕ್ಕಂಥ ಒಂದು ಚುನಾವಣೆ ಅದು. ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತಂದರೆ ಈ ಸರಿ ಒಂಬತ್ತು ಜಿಲ್ಲಾ ಪಂಚಾಯತಿ ಇದಾವೆ ನಮ್ಮಲ್ಲಿ, ಮತ್ತು ಸಪ್ರೇಟ್ ನಮ್ಮದೇ ತಾಲೂಕು ಆಗ್ತದೆ, ಪಂಚಾಯತಿ ಆಗ್ತಾ ಆಗ್ತದೆ ಸರಿ. ಹಾಗಾಗಿ ನಾವು ಭಾಳ ಹೆಚ್ಚು ಸೀಟ್ಗಳನ್ನ ಗೆದ್ದು ನಮ್ಮದೇ ಜಿಲ್ಲಾ ಪಂಚಾಯತಿ ಮತ್ತು ನಮ್ಮದೇ ತಾಲೂಕು ಪಂಚಾಯತಿ ಇಟ್ಕೊಂಡ್ರೆ ನಮ್ಗೆ ಅನುಕೂಲ ಆಗ್ತದೆ, ಜನಗಳಿಗೆ ಕೆಲಸ ಆಗ್ತದೆ. ಆ ಕೆಲಸವನ್ನು ಮಾಡೋಣ, ಪಕ್ಷವನ್ನು ಸಂಘಟನೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಈಗ ನೂತನವಾಗಿ ಕಚೇರಿ ಆರಂಭ ಮಾಡ್ತಕ್ಕಂಥ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು.